ಾರ ನಾ ಕೇಳೀನಿ ದೇವ್ರು ಹೆಂಗೆ ಹೆಂಗ ಅಕ್ಕ ಅದ ಆತ ಮಮ್ಮಿ ಹಿಂಗೆ ಏನ್ರಿ ಹೆಣತಿನೇ ಗುರು ಹೆಣ್ತಿನೇ ದೇವ್ರ ಹತ್ತಕೊಂಡು ನಾವು ಮಮ್ಮಿ ಕನ್ಫ್ಯೂಸ್ಗೆ ಬಿದ್ದೆ ಹೆಂಗೆ ಗುರು ದೇವ್ರು ಅಂತಾರೆ ಇವರು ಹತ್ತಕೊಂಡ್ರು ನಾವು ಮನೆ ಮನೆಗೆ ಗೊತ್ತಾಗ್ಯದ ಸೈಕಲ್ ಮುಟ್ರ್ ನೋಡಿ ಏನ್ರಿ ಗಂಡ ಆ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನೆ ಹೆಣ್ತಿ ಕಡೆ ಕೂತಿರ್ತಾಳೆ ಕುಂತು ಕೂಡ ಅದು ಈಗ ಹೆಣ್ತಿ ಅದಕ್ಕೆ ಕುಂದ್ರ ಸ್ಟೈಲೇ ಬೇರೆ ಸೈಕಲ್ ಮುಟ್ರ ಮ್ಯಾಗ ತಿಳಿತೇನ್ರಿ ಆದ್ರೆ ಮತ್ತದ ಅಕ್ಕ ತಂಗಿ ಕುಂದ್ರ ಸ್ಟೈಲ್ ಬೇರೆ ಪರೀಕ್ಷೆ ಮಾಡಿರಿ ನೀವು ಅವನು ದುಬ್ಬದ ಮ್ಯಾಗ ಹಿಂಗೆ ಹಸ್ತ ಇಟ್ಟಾಳತ್ತಂದ್ರೆ ಅವ್ನು ಹೆಣತಿನಿ ಅದಾಳ ತಿಳ್ಕೊಬೋದು ಇತ್ರಿ ರೀ ಇಟ್ಟಾಳಾ ಇಟ್ಟಾಳ ಅಂದ್ರೆ ಅಂದ್ರೆ ಈ ಹೆಂಡತಿನಿ ಅದಳ ಯಾಕೆ ಆಶೀರ್ವಾದದ ಬಲ್ಲಂಗ ಹೊಡಿ ಗಾಡಿ ಅಂತ ಹೇಳಕ್ಕೆ ತಿಳಿತ್ರಿ ಮತ್ತೆ ಅದೇ ಈ ಗಾಡಿ ಹಿಂದೆ ಅಕ್ಕ ತಂಗಿ ಅಂದ್ರೆ ಅವ್ ಹಿಂದೆ ಹಿಂಗೆ ಇಳ್ಕೊಳ್ ಕೂತಿರ್ತ ನೋಡಿರಿ ಆ ಯಾಕಂದ್ರೆ ಸೌಂಡ್ ಬಿಡು ರೀ ನಾವೆಲ್ಲ ತಂದೆ ತಾಯಿ ಎತ್ತಿಕೊಂಡಂದ್ರೆ ನಾವು ಏನು ತಿಳ್ಕೊಂಡಿವಿ ಅಂತಂದ್ರೆ ಭೂಮಿ ಮೇಲಿಂದ ಒಂದು ಹೆಣ್ಣ ಒಂದು ಗಂಡ ತಗೊಂಡು ಆಟ ತಿಳ್ಕೊಂಡಿವಿ ಆದ್ರೆ ಮಕ್ಕಳಾಗಿರ್ತಕ್ಕಂಥವ್ರು ತಂದೆ ತಾಯಿಯನ್ನು ನಾವು ಎಟ್ಟರ ಮಟ್ಟಿಗೆ ಅಂದ್ರೆ ಅರ್ಥ ಮಾಡ್ಕೋಬೇಕು ಕೇಳಿದ್ರೆ ಬಹುಶಃ ನಾವೆಲ್ಲ ಕೇಳ್ತೀವಿ ಯಾವ ದೇವಸ್ಥಾನದ ಒಡದ್ರಿ ಎತ್ತಿಕೊಂಡು ಅಂದ್ರೆ ಭಾಳ ಮಂದಿ ಕಾಸಿ ತೋರಿಸ್ತೀವಿ ಕೆಲವು ಮಂದಿ ಅಂದ ಇತ್ತಿತ್ಲಾಗೆಂದ್ರೆ ಈಗ ಒಂದು ಪ್ಯಾಷನ್ ಆಗ್ಯದ ಈಗ ಅಂದ ಹೋಗಿ ತಲೆ ಬಳಸ್ಕೊಂಡು ಬರೋದು ಏನ್ರಿ ನಾವು ಭಾಳ ಅಂತ ಕೇಳಿದ್ರೆ ಯಾರು ತಿರುಪತಿ ದೇವ್ರದ್ದು ಒಡದಂತಾರೆ ಯಾರು ಶ್ರೀಸಲ್ ದೇವ್ರದ್ದು ದೊಡ್ಡದಂತಾರ ಏನ್ರಿ ಯಾರಂದ ಕಾಶಿ ಒಳಗಿರ್ತಕ್ಕಂಥ ವಿಶ್ವನಾಥನೇ ದೊಡ್ಡ ಮಾತು ತೊಗೊಂಡು ಭಾಳ ಜನ ನಾವು ಆ ದೇವರು ಈ ದೇವರ ತಗೊಂಡು ದೊಡ್ಡವ್ರ ತಗೊಂಡು ಕರಿತೀವಲ್ಲ ಒಂದೇ ಒಂದು ಮಾತು ನೀವು ತಲೆಗೆಂದ ಇಟ್ಟುಕೋರಿ ಪ್ರತಿಯೊಬ್ಬನಿಗೂ ಕೂಡ ಈ ಜಗತ್ತಿನೊಳಗೆ ಯಾವ ದೇವ್ರುಗಳು ಕೂಡ ನಿಮಗಿಲ್ಲ ಆದರೆ ಇವೆರಡೇ ಎರಡು ಕಣ್ಣಿ ಕಾಣ್ತಕ್ಕಂಥ ದೇವರ ತೊಗೊಂಡಂದ್ರೆ ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಬಿಟ್ರೆ ಮತ್ತೆ ಯಾವ ದೇವರು ಕೂಡ ಇಲ್ಲ ಏನ್ರಿ ತಂದೆ ತಾಯಿನ ಬಿಟ್ರೆ ಬದುಕಿನ ಯಾ ಯಾವ ದೇವ್ರನ್ನೂ ಇಲ್ಲ ಅದು ಸುಳ್ಳು ಅಂತಾರವ್ರು ಗಂಡಮಕ್ಳು ಟಾಳಿ ಹೊಡೀಲಿಲ್ಲ ಅವರು ಯಾ ತಂದಿತ್ತ ಇವ ಏನ್ರಿ ನನಗೆ ನನಗೆ ದೇವ್ರ ಹತ್ರ ನಾನು ಹೆಣತಿನೇ ದೇವರು ಏನ್ರಿ ಭಾಳ ಮಂದಿ ಹೆಣತಿನೇ ದೇವ್ರ ಹತ್ರಕೊಂಡು ಅಂತಾರ ನಾನು ಕೇಳೀನಿ ದೇವ್ರ ಹೆಂಗೆ ಹಾಕದ ತಗೊಂಡು ನಾವು ಮಮ್ಮಿ ಹಿಂಗೆ ಏನು ರೀ ಹೆಣ್ತಿನೇ ಗುರು ಹೆಣ್ತಿನೇ ದೇವ್ರ ಹತ್ತಕೊಂಡು ನಾವು ಮಮ್ಮಿ ಕನ್ಫ್ಯೂಸಿಗೆ ಬಿದ್ದಿದ್ದೆ ಹೆಣತಿಗೆ ಹೆಂಗೆ ಗುರು ದೇವ್ರು ಅಂತಾರೆ ಇವರು ಹತ್ತಿಕ್ಕೊಂಡ್ರು ನಾವು ಮನೆ ಮನೆಗೆ ಗೊತ್ತಾಗ್ಯದ ಸೈಕಲ್ ಮುಟ್ರು ನೋಡಿ ಏನು ರೀ ಗಂಡ ಆ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನೆ ಹೆಣ್ತಿ ಕಡೆ ಕೂತಿರ್ತಾಳೆ ಕುಂತು ಕೂಡ ಅದು ಈಗ ಹೆಣ್ತಿ ಅದಕ್ಕೆ ಕುಂದ್ರ ಸ್ಟೈಲೇ ಬೇರೆ ಸೈಕಲ್ ಮೋಟ್ರ್ ಮ್ಯಾಗ ತಿಳಿತೇನ್ರಿ ರೀ ಆದ್ರೆ ಮತ್ತದ ಅಕ್ಕ ತಂಗಿ ಕುಂದ್ರ ಸ್ಟೈಲ್ ಬೇರೆ ಪರೀಕ್ಷೆ ಮಾಡಿರಿ ನೀವು ಅವನು ಮ್ಯಾಗ ಹಿಂಗೆ ಹಸ್ತ ಇಟ್ಟಾಳತ್ತಂದ್ರೆ ಅವನು ಹೆಂಡತಿನಿ ಅದಾಳ ತಿಳ್ಕೊಬೇಕು ಇತ್ತು ರೀ ಹಸ್ತ ಇಟ್ಟಾಳ ತಿಳ್ಕೊಂಡಂದ್ರೆ ಅಂದ್ರೆ ಈ ಹೆಣ್ತಿನಿ ಅದಾಳ ಯಾಕೆ ಆಶೀರ್ವಾದದ ಬಲ್ಲಂಗುಡಿ ಗಾಡಿ ಅಂತಾಳಕಿ ತಿಳಿತ್ರಿ ಮತ್ತೆ ಅದೇ ಈ ಗಾಡಿ ಹಿಂದೆ ಅಕ್ಕ ತಂಗಿ ಕೂತಿದ್ರ ಅಂದ್ರೆ ಅವ್ ಹಿಂದೆ ಹಿಂಗೆ ಹಿಡ್ಕೊಳ್ ಕೂತಿರ್ತಾರೆ ನೋಡ್ರಿ ಆ ಯಾಕಂದ್ರೆ ಅವು ಅಣ್ತಬ್ರ ಮೇಲೆ ಧೈರ್ಯ ಅವ್ರಿಗೆ ಇವನಿಗೆ ಹೆಂಡ್ತಿ ಮ್ಯಾಗ ಅಂದ ವಿಶ್ವಾಸ ನನ್ನ ಆಶೀರ್ವಾದದ ಭಕ್ತ ಬಲ್ಲ ನೋಡಿ ಗಾಡಿ ಇದುವಲ್ಲ ನಾವು ನಾವಿಟ್ಟೆಲ್ಲ ಕಷ್ಟಪಟ್ಟು ಮಕ್ಕಳಿಂದ ಬೆಳೆಸಿರ್ತೀವಲ್ಲ ಇವತ್ತ ನಮ್ಗೆ ಯಾವ ಜಗತ್ತಿನೊಳಗೆ ಇರ್ತಕ್ಕಂಥ ದೇವ್ರುಗಳು ದೇವ್ರುಗಳಲ್ಲ ಇಡೀ ಜಗತ್ತೊಳಗಿರ್ತಕ್ಕಂಥ ದೇವದ ದೇವಾನುದೇವತೆಗಳು ಅಂತ ತಗೊಂಡ ಕೇಳಿದ್ರ ಒಬ್ಬ ತಂದಿ ತಾಯಿ ಪಾದೊಳಗದವ್ ಹೊರತಾಗಿ ಬೇರೆ ಎಲ್ಲಿನೂ ಕೂಡ ಇಲ್ಲ ಯಾವ ಕ್ಷೇತ್ರಕ್ಕೂ ಹೋಗಕ್ ಹೋಗ್ಬೇಡ್ರಿ ಹೌದ್ರಿ ಸ್ವಾಮಿಗಳ ನೀವು ಹೇಳತೀರಿ ಮ ನೀವೇನ್ ಮಾಡ್ತೀರಿ ಅಂತಕೊಂಡ ಕೇಳಿದ್ರೆ ನಾ ನಿಮಗಿಂತ ಕೂಡ ತಾಯಿ ತಂದೆ ಮೇಲೆ ಅತಿ ಪ್ರೀತಿ ಇರ್ತಕ್ಕಂಥ ಮನುಷ್ಯನ ತಾಯಿ ಸೇವಾ ನಾ ಭಾಳ ಮಂದಿ ಅಂತಿದ್ರು ನನಗೆ ನೀ ಪಟ್ಟ ದೂರ ಏ ತಾಯಿ ಹಂಗಂದ ಸೇವೆ ಮಾಡ್ತೀರಿ ತಕೊಂಡ ಭಾಳ ಮಂದಿ ಬೈತಿದ್ರು ನನಗೆ ಹೌದು ಅವಳೇ ಜನ್ಮ ಕೊಟ್ಟಿದ್ದಿಲ್ಲ ಅತ್ತಿಕ್ಕೊಂಡು ನಾನೆ ಪಟ್ಟು ತೀರ್ ಹಾಕಿದ್ದು ಹೌದಲ್ಲ ರೀ ತಾಯಿನೇ ಜನ್ಮ ಕೊಟ್ಟಿದ್ದಿಲ್ಲ ಅದನ್ನ ಸ್ವಾಮಿನೂ ಹಾಕಿದ್ದೆಲ್ಲ ಪ್ರವಚನಕಾರನು ಹಾಕಿದ್ದಿಲ್ಲ ನಾ ಈ ಭೂಮಿ ಮೇಲೆ ನಾ ಭೂಮಿಗೆ ಬರ್ತಿದ್ದಿಲ್ಲ ಅಂದಾಗ ನಾನು ಹ್ಯಾಂಗೆ ಅಂದ ಸ್ವಾಮಿ ಆಗಕ್ಕೆ ಏ ಏತಮ್ಮ ಒಂದು ಇಟ್ಟುಬಿಡು ಸೌಂಡ ಒಂದು ಒಂದು ಕರೆಕ್ಟ್ ಅಂದ್ರೆ ಇಟ್ಟುಬಿಡು ಈಗ ಹೆಚ್ಚಿಗೆ ಇದು ಸ್ವಲ್ಪ ಕಮ್ಮಿ ಮಾಡಿ ಏನು ರೀ ನಾ ನಮ್ಮ ತಾಯಿ ತೀರ್ಕೊಂಡು ಬಳಕ ನಾ ಜಗತ್ತಿನೊಳಗೆ ಅಂದ್ರೆ ಇಲ್ಲೊಂದು ಅಸ್ತ್ರ ಮಾಡಿ ನಾ ಕಣ್ಣಾಗ ಇಲ್ಲೇ ಮಗಲೆ ಅದ ಏನು ರೀ ಪ್ಲಾಟ್ ತೊಗೊಂಡು ನಾ ತಾಯಿ ಹೆಸರು ಮೇಲೆ ಅಂತ ಒಂದು ಆಶ್ರಮ ಮಾಡಿ ಇವತ್ತು ಬದುಕಿನೊಳಗೆ ಆಶ್ರಮ ಮಾಡಿ ಅಂದರೆ ಯಾವುದ್ರ ಎಲ್ಲಿದೋ ಲಿಂಗ ತಂದು ಕಾಶಿ ಲಿಂಗ ತಂದು ಶ್ರೀಶೈಲದ ಲಿಂಗ ತಂದು ನಾನು ಸ್ಥಾಪನೆ ಮಾಡಲಿಲ್ಲ ನನ್ನ ತಾಯಿ ತಂದಿದ ಗುಡಿ ಕಟ್ಟಿನ ನಾ ಯಾಕ್ರಿ ತಾಯಿ ತಂದಿದ ಗುಡಿ ಕಟ್ಟಿರ್ತಕ್ಕಂಥವು ನಾನು ಯಾಕಂದ್ರೆ ಕಾಣದಾಗಿರ್ತಕ್ಕಂಥ ದೇವರುಗಳಿಗಿಂತಲೂ ಕೂಡ ನನಗೆ ಉಣಿಸಿ ತಿನಿಸಿ ಇಟ್ಟೆಲ್ಲ ಜ್ಞಾನ ನೀಡಂದ ನನ್ನನ್ನು ಬೆಳೆಸಿರ್ತಕ್ಕಂಥವ್ರು ನನ್ನ ತಂದೆ ತಾಯಿ ಎತ್ತಿ ಕುಣದಾಗ ನಾ ತಂದೆ ತಾಯಿದನೇ ಗುಡಿ ಕಟ್ಟವನೇ ಹೊರತಾಗಿ ಏನ್ರಿ ಬೇರೆ ಯಾವ ದೇವ್ರುಗಳ್ ಕುಣದ ಇದು ಮಾಡವನಲ್ಲ ಯಾಕಂದ್ರೆ ಇಟ್ಟೆಲ್ಲ ಕಲಿಸಿರ್ತಕ್ಕಂಥವರೇ ತಂದೆ ತಾಯಿ ನಡೆಗಲಿಸಿದವರವರು ಉಣಗಲಿಸಿದವರವರು ಇವತ್ತು ಹೇಳಕತ್ತೇನಲ್ರಿ ಮಲ್ಲಮ್ಮಳಿಗೆ ಮೊದಲನೇ ಗುರುವಾಗಿರ್ತಕ್ಕಂಥವ್ರು ಯಾರು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಮೊದಲನೇ ಗುರುವಾಗಿ ಆಧ್ಯಾತ್ಮದ ವಿಚಾರಗಳನ್ನು ಮಗಳಿಗೆ ಅಂತ ತಿಳಿಸ್ಕೊಡ್ಲಿಕ್ಕತ್ತಾರೆ ಅಂದ್ರೆ ಮಲ್ಲಮ್ಮ ಕುಂತ್ರು ಕುಂತ್ರು ಮಲ್ಲಯ್ಯ ನಿಂತರು ಮಲ್ಲಯ್ಯ ಒಂದು ಕ್ಷಣ ಕ್ಷಣಕ್ಕೂ ಕೂಡ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯನ ಧ್ಯಾನ ಬಿಟ್ರ ಬೇರೆ ಯಾವುದೂ ಕೂಡ ತಾಯಿ ಮಲ್ಲಮ್ಮಳಿಗೆ ಬೇರೆದು ಯಾವುದು ಕೂಡ ನೋಡಿ ಬಾಯಗೆ ಅಂದ ಬರಲಿಲ್ಲ ಏನೋ ಮಗಳಂದ ಕೆಡ್ತಾಳಲ್ಲ ಏನ್ರಿ ಬರೀ ನಾ ತಂದೆ ತಾಯಿ ಆಗಿರ್ತಕ್ಕಂಥವ್ರು ನಾವು ಉಪದೇಶ ಮಾಡೋದಕ್ಕಿಂತ ನಮ್ಮ ವೀರಶೈವ ಲಿಂಗಾಯತ ಒಂದು ಪದ್ಧತಿ ಇದೆ ಯಾವಾಗಿಂದ ಮಕ್ಕಳಿಗೆ ಎಂಟು ವರ್ಷ ಆಯಿತು ಅಂತಕೊಂಡು ಅಂದ್ರೆ ಒಬ್ಬ ಪಟ್ಟುದೇವ್ರ ಕಡೆಯಿಂದ ಅವರಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಸ್ಬೇಕು ಅಂದಾಗನೇ ಲಿಂಗಾಯಿತು ಏನ್ರಿ ಎಂಟು ವರ್ಷಕ್ಕೆ ಮುಂಜಿ ಮಾಡಿದ್ರ ಬ್ರಾಹ್ಮಣರ ಅಕ್ಕಾರ ಲಿಂಗ ದೀಕ್ಷೆ ಮಾಡೋದ್ರಿಂದ ಲಿಂಗಾಯತರ ಅಕ್ಕಾರ ಏನ್ರಿ ಸುಂತಿ ಮಾಡಿದ್ರಿಂದ ಮುಸ್ಲಿಮರ ಆಕಾರ ಎಂಟು ವರ್ಷಕ್ಕಿಂತ ಕೊರಳಾಗಿಂದ ಪ್ಲಸ್ ಏನ್ ಹಾಕಿದ್ರೆ ಅವ್ರು ಕ್ರಿಶ್ಚಿಯನ್ರಾಕ್ ಅವು ಯಾವೂ ಅಂತಂದ್ರೆ ಏನೂ ಆಗಲ್ಲ ಕಲ್ಪನೆ ಇರ್ಬೇಕು ನಿಮಗೆ ನಾವೆಲ್ಲ ಸುಮ್ಮನೆ ಅಂದ್ರೆ ಏನೋ ಲಿಂಗಾಯತರು ಹೊಟ್ಟೆಗೊಂಡ ಹುಟ್ಟಿ ಎತ್ತುಕೊಂಡ ಬಳಕ ನಾವು ಬರೇ ಲಿಂಗಾಯತ್ರಿ ಎತ್ತಕೊಂಡು ಹೇಳ್ಕೊಂಡ್ರಿಂದ ಆಗಂಗಿಲ್ಲ ಹೇಳಿ ನಾವು ಬರೇ ಬ್ರಾಹ್ಮಣರ ಹೊಟ್ಟೆಯಾಗ ಹುಟ್ಟಿ ಎತ್ತುಕೊಂಡ್ರೆ ಬ್ರಾಹ್ಮಣರ ತಗೊಂಡು ಹೇಳ್ಕೊಳಿಕೆ ಆಗಂಗಿಲ್ಲ ಮುಸ್ಲಿಮರ ಹೊಟ್ಟೆಯಾಗ ಹುಟ್ಟಿ ಎತ್ತುಕೊಂಡ್ರೆ ನಾವು ಮುಸ್ಲಿಮರ ಎತ್ಕೊಂಡು ಹೇಳ್ಕೊಳ್ಳಿಕ್ಕೆ ಆಗಂಗಿಲ್ಲ ಯಾವಾಗ ಹೇಳ್ಕೊಳಿಕ ಬರ್ತದ ಹಾತ್ಕೊಂಡಾಗ ಕೇಳಿದ್ರೆ ನಾವು ಲಿಂಗಾಯತ ಮನೆ ತಂದೊಳಗ ಲಿಂಗಾಯತರು ಹೊಟ್ಟೆಗೆ ಹುಟ್ಟಿದ್ರು ಹುಟ್ಟಿದ ಎಂಟನೇ ವರ್ಷಕ್ಕೆ ನಾವೊಬ್ಬ ಯೋಗ್ಯನ ಆಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೊಂಡಾಗ ಮಾತ್ರ ನಾವು ಎಂದ ಲಿಂಗಾಯತರು ಆಗಕ್ಕೆ ಬರ್ತದೆ ಹೊರ್ತಾಗಿಲ್ದ ಇದ್ರ ಲಿಂಗಾಯತರು ಹೊಟ್ಟೆಗೆ ಹುಟ್ಟಿದ್ರು ನಾವು ಲಿಂಗಾಯತರ ಅಲ್ಲ ಏನ್ರಿ ಕಲ್ಪನೆ ಇರಲ್ಲ ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕು ನಾವು ಲಿಂಗ ದೀಕ್ಷೆ ಮಾಡ್ಕೊಂಡಾಗ ಮಾತ್ರ ನಾವು ಲಿಂಗಾಯತ್ರು ಈಗ ಯಾರು ಕೇಳ್ತಿರ್ತೀವಲ್ಲ ನೀವು ಯಾವ ರೀತಿ ಅಂದ್ರೆ ನಾವು ಅಂತ ಕೊಳ್ಳಾಗ ಲಿಂಗ ಬೇಡ ಏನು ಬೇಡ ಏನು ರೀ ಏ ಸುಮಂದಿಗೆ ಕೊಳ್ಳಾಗಲಿಂಗ್ರಿ ಏ ಏಸು ಮಂದಿ ಈ ವಿಭೂತಿ ಚಿರಿ ಹೇಳ್ರಿ ಎಂಟು ಜನರು ಕೊಳಗಿಂದ ರುದ್ರಾಕ್ಷದವೇ ನಾವೆಲ್ಲ ಸುಮಾರಿ ಹೆಸರಿಗೇಂದ ಲಿಂಗಾಯತರಾಗಿ ನಾವು ಹೆಸರಿಗೇಂದ ವೀರಶೈವರಾಗಿ ಹೊರತಾಗಿ ಆ ಧರ್ಮದೊಳಗಿಂದ ಹುಟ್ಟಿ ಆ ಧರ್ಮದಿಂದ ಆಚರಣೆ ಮಾಡಲಿಲ್ಲ ತಿಕ್ಕೊಂಡಂದ್ರೆ ಆ ಧರ್ಮಕ್ಕೆ ನಾವು ಧ್ರೋವ ಬಗದಂಗೆ ಆಗ್ತದೆ ಏನ್ರಿ ನಾವು ಹುಟ್ಟಿರ್ತಕ್ಕಂಥ ಮನೆತನಕ್ಕೆಂದ ಧ್ರೋಹ ಬಗದಂಗೆ ಆ ಧರ್ಮಕ್ಕೆಂದ ಧ್ರೋವ ಬಗದಂಗೆ ಯಾಕಂದ್ರೆ ಹುಟ್ಟಿರ್ತಕ್ಕಂಥ ವೀರಶೈವ ಲಿಂಗಾಯತ ಮಣಿತಂದೊಳಗಿಂದ ಹುಟ್ಟಿ ಬೆಚ್ಚುಕೊಂಡಾಗ ಹುಟ್ಟಿದ ಎಂಟು ವರ್ಷಕ್ಕೆ ತಂದೆ ತಾಯಿ ಆಗಿರ್ತಕ್ಕಂಥವ್ರಿಗೆ ಮಕ್ಕಳಿಗೆ ಅಂದ ಲಿಂಗ ದೀಕ್ಷೆ ಅಂತಕ್ಕಂಥದನ್ನು ಮಾಡಿಸ್ಬೇಕು ಒಬ್ಬ ಗುರುವಿನಲ್ಲಿಂದ ಕಳಿಸ್ಬೇಕು ಮಕ್ಕಳನ್ನ ನೋಡ್ರಿ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಯಾವ ಮಲ್ಲಮ್ಮಳಿಗೆ ಮಲ್ಲಮ್ಮ ಹೆಣ್ಣು ಹೆಣ್ಣು ಮಗುವಾಗಿದ್ರು ಮಲ್ಲಮ್ಮಳನ್ನು ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಹತ್ರಿಂದ ಬಿಡಬೇಕಂದ ವಿಚಾರ ಮಾಡ್ತಾರೆ ಒಬ್ಬ ಗುರುವಿನ ಹತ್ರ ಇಡಬೇಕು ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನನ್ನ ಮಗಳಿಂದ ಸಂಪಾದನೆ ಮಾಡ್ಬೇಕನ್ನುವಂಥ ಆಸೆಯಿಂದ ಯಾವ ತಂದೆ ತಾಯಿ ತಾಯಿಯಾಗಿರ್ತಕ್ಕಂಥವ್ರು ಎಲ್ಲಿ ಕಳಿಸ್ತಾರೆ ಎತ್ತಿಕೊಂಡು ಕೇಳಿದ್ರೆ ಅದೇ ಊರೊಳಗಿಂದ ಸುಜ್ಞಾನ ಎತ್ತಿಕೊಂಡಂತಕ್ಕಂಥ ಗುರುಗಳಿದ್ರು ಏನ್ರಿ ಗುರುಗಳಿದ್ರು ತಂದೆ ತಾಯಿ ಕೂಡಿ ಮಲ್ಲಮ್ಮನನ್ನ ಕರ್ಕೊಂಡು ಹೋಗ್ತಾರೆ ಇಪ್ಪ ನಿನ್ನ ಮಗಳು ಬಂದಾಳೆ ಆಗಲೇ ಮಗಳಿಗಿಂದ ಎಂಟು ವರ್ಷ ಅಂದ ತುಂಬಾವೆ ನಿನ್ನಿಂದ ಈ ಮಗಳಿಗೆ ಲಿಂಗ ದೀಕ್ಷೆ ಅಂತ ಆಗಬೇಕು ಏನ್ರಿ ಲಿಂಗ ದೀಕ್ಷೆ ಆಗಬೇಕು ಅಂದಾಗ ಮಾತ್ರ ಲಿಂಗಾಯತ ಹಾಕಿವೆ ಅನ್ನೋದು ಅವತ್ತಿನ ದಿನಮಾನದ ಎಟ್ಟು ವಿಚಾರ ಇತ್ತು ನೋಡ್ರಿ ಅವತ್ತಿನ ದಿನಮಾನದೊಳಗಿಂದ ಎಂಥ ವಿಚಾರ ಅಲ್ರಿ ತಂದೆ ತಾಯಿಗಳು ಮಲ್ಲಮ್ಮಳಿಗಿಂದ ಬಾಲ್ಯದಿಂದಲೂ ಕೂಡ ಲಿಂಗ ಪೂಜೆ ಮಾಡೋದನ್ನ ಕಲಿಸ್ತಾರೆ ನಿಜ ಆದರೆ ಒಬ್ಬ ಪಟ್ಟುದೇವರಿಂದ ಏನ್ರಿ ಲಿಂಗ ದೀಕ್ಷೆ ಆದಾಗ ಮಾತ್ರ ನಿಜವಾಗಿರ್ತಕ್ಕಂಥ ಲಿಂಗ ದೀಕ್ಷೆ ಅನ್ನತಕ್ಕಂಥದನ್ನು ಹನ್ನೆರಡನೇ ಶತಮಾನದೊಳಗೆ ಅವಾಗ ಪರಿಕಲ್ಪನೆ ಇತ್ತು ಏನ್ರೀ ಅವತ್ತೆಟ್ಟು ಪರಿಕಲ್ಪನೆ ಇತ್ತು ಮಗಳನ್ನು ಕರ್ಕೊಂಡಂದ ಹೋಗ್ತಾರೆ ನನ್ನ ಮಗಳಿಗಿಂತ ನೀನು ಉಪದೇಶ ಮಾಡಬೇಕು ನನ್ನ ಮಗಳನ್ನು ಒಬ್ಬ ಜ್ಞಾನಿಯನ್ನಾಗಿ ಮಾಡಬೇಕು ಯಪ್ಪ ನಿನ್ನ ಹಸ್ತದಿಂದ ನನ್ನ ಮಗಳಿಗಿಂತ ಲಿಂಗ ದೀಕ್ಷೆ ಆಗಬೇಕುಕೊಂಡು ತಂದೆ ತಾಯಿ ಮಲ್ಲಮ್ಮಳನ್ನು ಗುರುವಿನ ಹತ್ತಿರದಿಂದ ಕರ್ಕೊಂಡು ಹೋದಾಗ ಸದ್ಗುರುನಾಥ ಮಲ್ಲಮ್ಮಳ ಮುಖ ನೋಡಿದ ನಗುತ್ತಾನೆ ಆನಂದ ಪಡ್ತಾನೆ ಅವ ಮಲ್ಲಮ್ಮ ನೀನು ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ನೀನು ಪಡಿತೇನು ನನ್ನಿಂದ ನೀನು ಲಿಂಗ ದೀಕ್ಷೆ ಮಾಡ್ಕೋತೇ ಅನ್ನೋದು ಕೂಡಂದಾಗ ಮಲ್ಲಮ್ಮ ಏನ್ರಿ ಒಂದು ಮಾತು ಹೇಳ್ತಾರಲ್ಲ ಗಾದಿ ಮಾತಾ ರೋಗಿ ಬಯಸಿದ್ದು ಹಾಲು ಅನ್ನ ಏನ್ರಿ ವೈದ್ಯರು ಹೇಳಿದ್ದು ಕೊಡಂದ ಹಾಲು ಅನ್ನ ಅಂದಾಗ ಪಾಪ ಅವಳ ಮನಸ್ಸಿನೊಳಗನು ಕೊಡೋಂದ ಮಲ್ಲಮ್ಮಳ ಮನಸ್ಸಿನಾಗ ಇಚ್ಛೆ ನಾನೊಬ್ಬ ಗುರುವಿನಿಂದ ನಾನು ಲಿಂಗ ದೀಕ್ಷೆ ಅಂತ ಮಾಡ್ಕೋಬೇಕು ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು ನಾನು ನಿತ್ಯ ನಿತ್ಯ ಲಿಂಗ ಪೂಜೆ ಮಾಡ್ಕೋಬೇಕು ನಾನು ಒಬ್ಬ ತಪಸ್ವಿ ಆಗಬೇಕು ನಾನೊಬ್ಬ ಶರಣಿ ಆಗಬೇಕು ನಾನೊಬ್ಬ ಸಂತುಳಾಗಬೇಕನ್ನುವಂತ ಆಸೆ ಮಲ್ಲಮ್ಮಳಿಗಿಂದ ಎಂಟು ವರ್ಷದಿಂದನೇ ಪ್ರಾರಂಭ ಆಗಿತ್ತು ಹೆಂಗೆ ಅಕ್ಕ ಮಾದೇವಿಗೆ ಏನ್ರಿ ಉಡುತಡಿ ಗ್ರಾಮದೊಳಗೆ ಅಕ್ಕ ಮಾದೇವಿಗಿಂದ ಎಂಟು ವರ್ಷಕ್ಕನೆ ಯಾವ ರೀತಿ ಜ್ಞಾನೋದಯ ಆಯಿತು ಹಂಗೆ ಮಲ್ಲಮ್ಮಳಿಗೆನೂ ಕೂಡ ಎಂಟು ವರ್ಷಕ್ಕನೆ ನಾನು ಯೋಗ್ಯನ ಆಗಿರ್ತಕ್ಕಂಥ ಗುರುವಿನ ಪಡಿಬೇಕು ನಾನು ನಿನ್ನೆ ನಿಮಗಂತ ಹೇಳಕೋತ ಬಂದೆ ನಾನು ಯೋಗ್ಯನಾಗಿರ್ತಕ್ಕಂಥ ಗುರು ಹತ್ತು ಕೂಡ ನಾವು ಯಾಕೆ ಬಳಸ್ತೀನಿ ಅಂತ ಕೂಡ ಕೇಳಿದ್ರೆ ಇವತ್ತಿನ ಏನು ರೀ ನೂರಾರು ಜನರಿಂದ ಗುರುಗಳಾಗಿರ ಅವರು ಬೇರೆದ್ರ ಬಗ್ಗೆ ನಾವು ಮಾತಾಡೋದು ಬೇಡ ನಮಗೆ ಬೇಕಾಗಿರ್ತಕ್ಕಂಥ ಗುರು ಎಂಥವನಾಗಿರಬೇಕು ಗುರು ಸಮರ್ಥನಾಗಿರ್ತಕ್ಕಂಥವನಾಗಿರಬೇಕು ಗುರು ಒಬ್ಬ ಜ್ಞಾನಿಯಾಗಿರಬೇಕು ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂಥವನಾಗಿರಬೇಕು ಏನ್ರಿ ಬಳಲಿ ಬಂದ ಭಕ್ತನಲ್ಲಿ ಇರ್ತಕ್ಕಂಥ ಯಾವ ದುಃಖವನ್ನು ದೂರ ಮಾಡಿ ಏನ್ರಿ ಅವನಿಗಿಂದ ಸುಖದ ಸಾಗರ ಅಂತಕ್ಕಂಥ ತೋರಿಸ್ತಕ್ಕಂಥ ಒಬ್ಬ ಸದ್ಗುರು ನಾತಬೇಕು ಅದಕ್ಕಾಗಿ ಮಾತು ಹೇಳ್ತಾರೆ ಏನ್ರಿ ಶಾಪ ಕೊಡ್ತಕ್ಕಂಥವ್ ಸ್ವಾಮಿ ಅಲ್ಲ ಒಂದು ಮಾತು ತಿಳ್ಕೊರಿ ನೀವು ಶಾಪ ಕೊಡ್ತಕ್ಕಂಥ ಗುರು ಅಲ್ಲ ಶಾಪ ಕೊಡ್ತಕ್ಕಂಥವ್ ಸ್ವಾಮಿ ಅಲ್ಲ ಏನ್ರಿ ಶಾಪ ಕೊಡ್ತಕ್ಕಂಥವ್ ಏಸ್ ಕಾಲಕ್ಕನ್ನು ಕೂಡ ಗುರು ಆಲಕ್ ಆಗಂಗೆಲ್ಲ ಆದ್ರೂ ಒಂದು ಇನ್ನೊಂದು ಮಾತೇನು ಹೇಳ್ತಾರ ತಿಕೊಂಡು ಕೇಳಿದ್ರೆ ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಯಾವ ಕಳೀತನಲ್ಲ ಅಮಾನಿಜವಾಗಿರ್ತಕ್ಕಂಥ ಗುರು ಅಕ್ಕನೆ ಹೊರತಾಗಿ ಎಲ್ಲರೂ ಕೂಡ ಗುರು ಆಲಕ್ಕಾಗಂಗಿಲ್ಲ ಯಾರು ಅಂತಿರ್ತಾರೆ ನೋಡ್ರಿ ಮಗನ ನೀನು ಸುಟ್ಟು ಅಂತಾರಲ್ಲ ಅವು ಯಾವ ಅಲ್ಲ ಗುರು ಅಲ್ಲ ತಿಳ್ಕೋಬೇಕು ಯಾವಾಗ ನಮಗೇನು ಬೇಕಾಗ್ಯದ ಎಂಥ ಗುರು ಬೇಕಾಗ್ಯದ ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ತಾಪ ಏನ್ರಿ ಇಂದ್ರಿಯಗಳಂತಕ್ಕಂಥ ತಾಪ ನಮ್ಮಲ್ಲಿ ದುರ್ಗುಣಗಳಂತಕ್ಕಂಥ ತಾಪ ಈ ಎಲ್ಲ ತಾಪಗಳನ್ನು ಕಳೆದು ನಮ್ಮ ಮನಸ್ಸಿನೊಳಗೆ ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಒಬ್ಬ ಸದ್ಗುರ ನಾತಬೇಕು ಆ ಬೆಳಕಿನೊಳಗ ಭಗವಂತನನ್ನು ನಾವು ಕಾಣಬೇಕು ಏನ್ರಿ ಕತ್ತದೊಳಗೆ ಹುಡುಕೋದ್ರಿಂದ ಯಾರೂ ಕೂಡ ಕಾಣಂಗಿಲ್ಲ ಯಾವುದೋ ಮದ ಅಜ್ಜಿ ಏನ್ರಿ ಕೌದಿ ಹೊಲಿತಿತ್ತ ಅಜ್ಜಿ ಕವದಿ ಹೊಲಿತಿದ್ಲು ಯಾವಾಗಂದ ಅಜ್ಜಿ ಕವದಿ ಹೊಲಿತಕ್ಕಂಥ ಪ್ರಸಂಗದ ಒಳಗ ಪಾಪದ ಮುದುಕಿಗೊಂದು ಗೊತ್ತಾಗಿಲ್ಲ ದಾರಕ ಹಿಂದೆ ಗಂಟು ಹಾಕ್ಬೇಕಲ್ರಿ ಕವದಿ ಒಲಿಲಿ ಏನು ಬಟ್ಟೆ ಒಲಿಲಿ ಹಿಂದೆ ಗಂಟು ಹಾಕಬೇಕು ಪಾಪ ಗಂಟು ಹಾಕಿಲ್ಲ ಹಂಗ ಹೊಲೀಲಿ ಅಂಕತ್ತಳ ಅದು ಕೈ ಅಂದ ಕೆಳಗೆ ಬಿತ್ತು ಒಂದು ಅಂದ ಹುಡುಕಲಕ್ಕ ಅಜ್ಜಿ ಹುಡುಕುವಂಥ ಪ್ರಸಂಗದ ಒಳಗ ಅಕ್ಕಿಗೆ ಸೂಜಿನೇ ಸಿಗಲಿಲ್ಲ ಅಲ್ಲೇ ಅಮ್ಮನೆ ಮುಂದೆ ಹಾಯ್ದು ಒಬ್ಬ ನಡೆದಿದ್ದ ಅಜ್ಜಿ ಏನು ಏನು ಹುಡುಕಲಕತಿ ಏನು ಕಳ್ಕೊಂಡು ಎಪ್ಪ ನನ್ನ ಸೂಜಿ ಸೂಜಿ ಕಳ್ದದ ಏ ಹುಚ್ಚು ಮುದುಕಿ ಕತ್ತಲ್ದ ಹುಡುಕುದ್ರೆ ಸಿಗತ್ತದ ಬೆಳಕಿನಾಗೆಂದ ಹುಡುಕು ಸಿಗತದ ಆತ್ಕೊಂಡು ಕತ್ತೆಂದ ಹುಡುಕುದ್ರಿಂದ ಸಿಗಂಗಿಲ್ಲ ಬೆಳಕಿನಾಗೆಂದ ಹುಡುಕಾಡ ಸಿಗತದ ಅವಾಗಿದು ಅಜ್ಜಿ ಏನು ಮಾಡ್ತು ಹೊತ್ತು ಮುಣಗಿತ್ತು ಹೆಂಗೆ ಫೋಕಸ್ ಹಾಕಿರಲ್ಲ ಹಿಂಗೆಲ್ಲ ಬೆಳಕು ಹಾಕಿದ ರೋಡಿಗೆ ಬಂದು ರೋಡಿನಾಗ ರೋಡಿನ ರೋಡಿನೊಳಗಿಂದ ಹುಡುಕಾಡ್ಲಕ್ಕೂ ಪಾಪ ಇನ್ನೊಬ್ಬ ಬಂದ ಅಜ್ಜಿ ಏನು ಹುಡುಕ್ಲಕ್ಕಿದೆ ಎಪ್ಪ ಸೂಜಿ ಕಳ್ದದ ಯಪ್ಪ ಪಾಪ ಮುದುಕಿಗೆ ಅದು ಹುಡುಕಿ ಕೊಟ್ಟರೆ ನೀವು ಹುಡುಕ್ಲಕ್ಕ ಇವನು ನೋಡ್ಯಂದ ಮತ್ತೊಬ್ಬ ಹುಡುಕ್ಲಕ್ಕ ಇವ್ನು ನೋಡಿ ಮತ್ತೊಬ್ಬ ಕಮ್ಮಿತ್ ಕಮ್ಮಿ ಅಂತ ಶಂಬರು ಮಂದಿ ನೂರು ಮಂದಿ ಹುಡುಕತ್ತಾರ ಇವ್ರು ಯಾರಿಗೂ ಕೊಡೋದು ಸೂಜನೆ ಸಿಗಲ್ದು ಕೊನೆಗಿಂದ ಒಬ್ಬ ಮಹಾತ್ಮರು ಬಂದರು ಏನ್ರಿ ಒಬ್ಬ ಸದ್ಗುರುನಾಥ ಬಂದ ಏನಪ್ಪ ಏನು ಕಳ್ಕೊಂಡ್ರಿ ಏ ನನಗೆ ರೀ ಅವ್ರು ಹುಡ್ಕಲಕ್ಕತ್ತಾರ ಅವ್ರು ನೋಡಿ ನಾ ಹುಡ್ಕ್ಲಕ್ಕ ಅವನಿಗೆ ಕೇಳಿದ್ರು ನನಗೂ ಗೊತ್ತಿಲ್ಲ ನನಗೆ ಮೊದಲು ಅವ ಹುಡ್ಕಲಕ್ಕತ್ತಿದ ಅವ್ನು ನೋಡಿ ನಾ ಹುಡ್ಲಕತ್ತಿ ಯಾವಾಗಿಂದ ಎಲ್ಲರಿಗೆ ಕೇಳ್ತಾ ಕೇಳ್ತಾ ಬರುವಂತ ಪ್ರಸಂಗದೊಳಗಿಂದ ಮುದುಕಿಗಿಂದ ಕೇಳಿದಳು ಅಜಿ ಏನು ಕಳ್ಕೊಂಡಿದ್ ಏನು ಹುಡುಕ್ಲಕತ್ತಿ ಅಪ್ಪ ಸೂಜಿ ಕಳ್ಕೊಂಡಿನಿ ಯಾವಾಗಿಂದ ಸೂಜಿ ಕಳ್ಕೊಂಡಿನಿ ಎತ್ತುಕೊಂಡಾಗ ಎಲ್ಲಿ ಕಳ್ಕೊಂಡಿದೆ ಮನ್ಯಾಗ ಕಳ್ಕೊಂಡಿನಿ ಕಳ್ಕೊಂಡಿದ ಸೂಜಿ ಮನ್ಯಾಗ ಎಲ್ಲಿ ಏನ್ರಿ ಲೈಟಿನ ಬೆಳಕಿನ ರೋಡಿಗೆ ಹುಡುಕ್ಲಕತ್ತ ಸಿಗ್ತದೇನ್ರಿ ಸೂಜಿ ಸಿಗಂಗಿಲ್ಲ ನಾವು ಎಲ್ಲಿ ಕಳ್ಕೊಂಡಿವೆಂದ್ರೆ ಅಲ್ಲೇ ಹುಡುಕಬೇಕು ಆದ್ರೆ ಹಂಗೆ ಕತ್ತಲಾಗ ಹುಡುಕುದ್ರ ಅಂದ್ರೆ ನಮಗೆ ಸಿಗಂಗಿಲ್ಲ ಹಾಗಾದ್ರೆ ಬೆಳಕು ಬೇಕಲ್ಲ ಅಲ್ಲಿ ಹಂಗಾದ್ರೆ ಎದುರು ಬೆಳಕೊಂಡ ಕೇಳಿದ್ರೆ ಈ ಲೈಟಿನ ಬೆಳಕಲ್ಲ ಮತ್ತೊಂದ್ರೆ ಬೆಳಕಲ್ಲ ಹಾಗಾದ್ರೆ ಎಂಥ ಬೆಳಕು ಬೇಕು ಕೇಳಿದ್ರೆ ಜ್ಞಾನದ ಬೆಳಕಿನೊಳಗಿಂದ ಹುಡುಕಿದಾಗ ಮಾತ್ರ ಭಗವಂತ ನಮಗೆಂದ ಕಾಣ್ತಾನೆ ಬರ್ತಾಯಿ ಎಲ್ಲದಿದ್ರೆ ಭಗವಂತ ಕಾಣಂಗಿಲ್ಲ ಪರಮಾತ್ಮ ಎಲ್ಲದನ್ನ ತನ್ನ ನಿಮಗೆ ಗೊತ್ತಾಗಿಲ್ಲ ನೋಡ್ರಿ ನಿಮ್ಮ ಒಳಗಿರ್ತಕ್ಕಂಥ ದೇವರನ್ನ ನಿಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನ ಸಕಲ ಜೀವಿಗಳಲ್ಲಿನೂ ಕೂಡ ಪರಮಾತ್ಮದಾನೆ ಪರಮಾತ್ಮ ಅಣುರೇಣು ತುಣ ಕಾಷ್ಟ್ರೊಳಗನು ಕೂಡ ಪರಮಾತ್ಮದಾನೆ ಇದರ ಅರ್ಥ ಏನು ಒಂದು ಹುಲ್ಲು ಕಡ್ಡಿ ಒಳಗನು ಕೂಡ ಪರಮಾತ್ಮದಾನ ಹುಲ್ಲು ಕಡ್ಡಿ ಒಳಗ ಪರಮಾತ್ಮ ಇರದೇ ಇದ್ರ ಹುಲ್ಲು ಕಡ್ಡಿನೂ ಕೂಡ ಬೆಳೆಯಂಗಿಲ್ಲ ಏನ್ರಿ ಅದು ಅಳಿಗಾಡೋಂಗಿಲ್ಲ ಭಗವಂತ ಇದ್ದಾಗನೇ ನಾವೆಲ್ಲ ನಾ ನನ್ನ ಒಳಗಿಂದ ಪರಮಾತ್ಮ ಅದಾನ ತಂದೆ ನಾ ಪ್ರವಚನ ಮಾಡಕತ್ತೀನಿ ನಿಮ್ಮೊಳಗೆ ಪರಮಾತ್ಮ ಅದನ್ನ ತಂದೆ ನೀವು ಕೂಡ ಕೇಳೋಕೆ ಅಂತ ಬಂದೀರಿ ಈ ಶರೀರದ ಒಳಗಿಂದ ಭಗವಂತ ಅದಾನಾ ತುಕೊಂಡೆಲ್ಲ ಚಲನವಲನಗಳನ್ನು ನಡೆದಾವೆ ಯಾವಾಗಂದ್ರೆ ಈ ಶರೀರದ ಒಳಗಿಂದ ಪರಮಾತ್ಮ ಇರದೇ ಇದ್ರ ಏನ್ರಿ ಶರೀರದ ಒಳಗಿಂದ ಪರಮಾತ್ಮ ಇರದೇ ಇದ್ರ ಇದಕ್ಕೆ ಮನುಷ್ಯ ಅಂತಾರೇನ್ರೀ ಏನಂತಾರೀ ಈಗ ಹಳ್ಳಿ ಕಡದೊಳಗ ಏನ್ರಿ ಅಳತಿರ್ತಾರ ನೋಡ್ರಿ ನೀವು ಹೆಣ್ಮಕ್ಳು ಭಾಳ ಶ್ಯಾಣೆ ನಾನು ನಿನ್ನೆ ಅಂದ ಹೇಳಿದ್ನಲ್ಲ ಮಗ ಸುಮ್ಮನೆ ಹಾಸ್ಯಕ ಹೇಳಿದ್ರಿ ಗಂಡ ಎದುರಿಗೆ ಕೂತಿರ್ತಾನ ಅದೇ ಹೆಣಕ್ಕೆ ಕೇರ್ತಿರ್ತಾರ ಕೇಳ್ತಿರ್ತಾರಿಲ್ಲ ಅದೇ ಹೆಣಕೆ ಕೇಳ್ತಿರ್ತಾಳ ನೀ ನಾನು ಬಿಟ್ಟು ಎಲ್ಲಿ ವಾದಿ ನಿನ್ನ ಎಲ್ಲಿ ಹುಡುಕ್ಲಿ ನೀ ಏನು ಕೊಟ್ಟರೆ ಸಿಕ್ಕಿ ಯಾರೇ ನೋಡಿದ್ರೆ ಬೈತಾರಲ್ರಿ ಅಲ್ಲ ಇಲ್ಲಿ ಮುಂದೆ ಕೂತದ ಮತ್ತು ಅದಕ್ಕೆ ಕೇಳ್ತಾಳೆ ಆಕೆ ಮಂದಿ ಕೇಳೋಂಗೆಲ್ಲ ಹೆಣಕ್ಕೆ ಕೇಳ್ತಿರ್ತಾಳೆ ಯಾಕೆ ಕೇಳ್ತಾಳೆ ಆಕೆ ಗೊತ್ತದ ಮಾಜ್ಞಾನಿ ಹೆಣ್ಮಕ್ಳು ಯಾಕೆ ಕೇಳ್ತಾಳೆ ನೀ ಎಲ್ಲಿ ವಾದಿ ನೀನು ಎಲ್ಲಿ ಹುಡುಕಲಿ ನೀ ಏನು ಕೊಟ್ಟರೆ ಸಿಕ್ಕಿ ತಗೊಂಡು ಯಾಕೆ ಕಳ್ತಾಳ ಅತ್ತ ಕೇಳಿದ್ರ ಇದು ಇದ್ರ ಕೂತಿದ್ದು ಬರೀ ಇದು ಚೀಲದ ಏನ್ರಿ ಇದ್ರೊಳಗೆ ಅಂದ ಮಾಲಿಲ್ಲ ಮಾಲ್ ಇವದು ಇದು ಇದ್ರ ಕೂತಿರ್ತಕ್ಕಂದ ಬರೀ ಅಂದ ತೊಗಲಿಂದ ಹೇಳ್ತಾಳೆ ಇಲ್ಲ ಅಕ್ಕ ಮಾದೇವಿ ಏನ್ರಿ ಚರ್ಮದಾ ಹೊದಿಕೆ ಎಲವಿನ ಹಂದರ ಮೂತ್ರದ ಕುಡಿಕೆ ಮಲ ಕುಡಿಕೆ ಇವೆಲ್ಲ ಅಕ್ಕಮದಿಂದ ಹೆಂಗೆ ಹೇಳ್ತಾಳಲ್ಲ ಇದು ಇದ್ರ ಕೂತಿದ್ದು ಏನಾದ ಹತ್ತಿಕ್ಕೊಂಡ ಕೇಳಿದ್ರ ಇದು ಬರೀ ಕಾಲಿಚ್ಚೀಲದ ಆದ್ರ ಆದ್ರೆ ಒಳಗಿರ್ತಕ್ಕಂಥ ಮಾಲ್ ಹತ್ತಿಕೊಂಡಂದ್ರೆ ಆ ಪರಮಾತ್ಮ ಈ ಶರೀರದ ಒಳಗೆ ಇರಲಾರಕ್ಕಾಗೆ ಅದಕ್ಕೆ ಅದಕ್ಕೆ ಹೆಣ ಅಂತಾರೆ ಮನುಷ್ಯ ಎತ್ತುಕೊಂಡು ಯಾರು ಅನ್ನಂಗಿಲ್ಲ ಎಲ್ಲಿಯ ಪರ್ಯಂತರವಾಗಿ ಅಂದ್ರೆ ಶರೀರದ ಒಳಗಿಂದ ಪರಮಾತ್ಮ ಇರ್ತಾನೋ ಏನ್ರಿ ಅಲ್ಲಿಯ ಅಪರಂತರವಾಗಿ ಮಾತ್ರ ಈ ಮನುಷ್ಯನ ಜೀವನಕ್ಕಾಗಿ ಶರೀರಕ್ಕಿಂತ ಬೆಲೆ ಅದೇ ವರ್ತ ಒಂದು ವೇಳೆ ಇರಲಿಲ್ಲ ಹತ್ತಿಕೊಂಡ್ರೆ ಬೆಲೆ ಇಲ್ಲ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನ ನಾವು ನೋಡಬೇಕಾಗಿತ್ತು ಅಂದ್ರೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನ ನಾವು ಕಾಣಬೇಕಾಗಿತ್ತು ಅಂತ ಏನು ರೀ ನಾವು ನೋಡ್ ನೋಡ್ಬೇಕು ಹಂಬಲ ಅದಿಲ್ಲ ರೀ ನೀವು ದೇವರನ್ನು ನೋಡಬೇಕು ಪರಮಾತ್ಮನ ನೋಡಬೇಕು ಈಗ ನೀವು ಪುರಾಣಕ್ಕಿಂತ ಬರುವಂಥ ಪ್ರಸಂಗದೊಳಗೆ ನೀವೆಲ್ಲ ಸುನಃ ಹಚ್ಕೋತೀರಿ ಪೌಡ್ರ್ ಹಚ್ಕೋತೀರಿ ಎದ್ರ ಮುಂದೆ ಹಚ್ಕೋತೀರಿ ಎದ್ರ ಮುಂದೆತ್ತಿರ್ತೀರಿ ದೊಡ್ಡ ಮರಿ ಮುಂದೆ ಏನು ಕನ್ನಡ ಕನ್ನಡಿ ಇರ್ತದಿಲ್ಲ ಕನ್ನಡಿ ನೋಡಿ ಮಂದಿ ಪಿಯರ್ ಆ್ಯಂಡ್ ಲವ್ಲಿ ಹಚ್ಕೋತೀರಿ ಜಗತ್ತನ್ನ ಈ ಭೂತಿಯೇ ಹಚ್ಚೋದು ಮರಿತೀರಿ ಲಿಂಗ ಕಟ್ಕೊಳ್ಳೋದು ಮರಿತೀವಿ ಪೇರೆಂಡ್ ಲವ್ಲಿ ಹಚ್ಕೊಳ್ಳೋದು ಮಾತ್ರ ನಾವು ಯಾರೂ ಮರಿಯಂಗಿಲ್ಲ ನಾವೆಲ್ಲ ಪೇರೆಂಡ್ ಲವ್ಲಿ ಹೆಂಗೆ ಹತ್ತದ ಎಲ್ಲಿ ಹೆಚ್ಚಿಗೆ ಹತ್ತಿದನೋ ಕೈ ಮೈದು ಹತ್ತಿದನೋ ಕರ್ರಗತ್ತೇನೋ ಬೆಳಗತ್ತೇನೋ ನೀವು ನೋಡ್ಬೇಕಾದ್ರೆ ನಿಮ್ಮ ಮಾರಿ ನಿಮ್ಗೆ ಕಾಣಬೇಕಾಗಿತ್ತು ಅಂದ್ರ ನಿಮ್ಮ ಮುಖ ಕಾಣಬೇಕಾಗಿತ್ತು ಅಂತಂದ್ರೆ ಅಂತಂದ್ರ ರೀ ಎದ್ರ ಮುಖಾಂತರ ಬೇಕು ಕಾಣ್ತದ್ರಿ ನಮ್ಮ ಮಾರಿನ ನಮಗೆಂದ ಕಾಣಬೇಕಾಗಿತ್ತು ಅಂದ್ರೆ ನಮ್ಮ ಮುಖ ನಾವು ನೋಡ್ಕೋಬೇಕಾಗಿತ್ತು ಅಂತಂದ್ರ ಹೆಂಗ ಕನ್ನಡಿ ಸಹಾಯದಿಂದ ನನ್ನ ನಮ್ಮ ಮುಖ ನಮಗೆ ನಮಗೆಂದ ಹೆಂಗೆ ಕಾಣ್ತದೋ ಹಂಗ ನಮ್ಮ ಒಳಗಿರ್ತಕ್ಕಂಥ ದೇವರನ್ನ ನಾವು ಕಾಣಬೇಕಾಗಿತ್ತು ಅಂತಂದ್ರೆ ಇದಕ್ಕೂ ಒಂದು ಕನ್ನಡಿ ಅದ ಆ ಕನ್ನಡಿ ಮುಖಾಂತರವಾಗಿ ನಾವು ನೋಡ್ಕೋಬೇಕೆ ಬರ್ತಾಗಿ ಇಲ್ಲದ ಇದ್ರೆ ಕಾಣತಕ್ಕಂಥದ್ದಲ್ಲ ಹಾಗಾದ್ರೆ ಇದು ಕನ್ನಡಿ ಯಾವದು ಅದಕ್ಕೆ ಬೇಕು ಕಾಜಿನ ಕನ್ನಡಿ ಆದರೆ ಇದಕ್ಕೆ ಬೇಕು ಗುರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ಅಂತಕ್ಕಂಥದ್ದು ಒಂದು ಕನ್ನಡಿ ಇದೆ ಆ ಲಿಂಗ ಅಂತಕ್ಕಂಥ ಕನ್ನಡಿ ಒಳಗ ನಾವು ನೋಡ್ತಾ ನೋಡ್ತಾ ಹೋದಿವೆ ತಿಂಡಂದ್ರೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮ ಲಿಂಗದೊಳಗೇನೆ ಕಾಣ್ತಾ ಅದಕ್ಕಾಗಿ ನಾವೆಲ್ಲರೂ ಕೂಡ ಗುರುವಿನಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು ಯಾವ ಏನ್ರಿ ವೇದಗಳಾಗಲಿ ಆಗಮಗಳಾಗಲಿ ಯಾವುದೇ ಜಾತಿ ಯಾವುದೇ ಧರ್ಮದ ಗ್ರಂಥಗಳಾಗಲಿ ಏನ್ರಿ ಪ್ರಾರಂಭದೊಳಗೆ ಅಂತ ಹೇಳತಕ್ಕಂಥ ಏನು ನಿಜಗುಣಿಸುವಗಳು ಷಟ್ ಶಾಸ್ತ್ರಗಳನ್ನು ಬರೆದರು ಆರು ಶಾಸ್ತ್ರಗಳನ್ನು ಬರೆದರು ನಿಜಗುಣ ಶಿವಗಳು ಕಲ್ಪನೆ ಇರಲಿ ಮಗ ನಿಜಗುಣಿಸುವಗಳಿಂದ ಆರು ಶಾಸ್ತ್ರಗಳನ್ನು ಬರೆದ್ರೆ ಅದ್ರಾಗ ಪ್ರಾರಂಭದೊಳಗೆ ಒಂದೇ ಒಂದು ಮಾತು ಹೇಳ್ತಾರೆ ಗುರು ವಚನ ಪದೇ ಶಿವನ ಆಲಿಸಿದಾಗಳಬಹುದು ನರ್ರಗೆ ಮುಕುತಿ ನೋಡಿರಿ ನಿಜಗುಣಿಸುವ ಎರಡು ಚೆಂದ ಹೇಳ್ತಾರೆ ರೀ ನೀ ಏನು ಮಾಡಬೇಡ ನೀನು ದೇವರನ್ನು ನೋಡಬೇಕಲ್ಲ ದೇವರನ್ನು ಕಾಣಬೇಕಲ್ಲ ಸ್ವತಃ ನೀನೇ ದೇವರಾಗಬೇಕಲ್ಲ ನಾ ಹೇಳಿನಿಲ್ರಿ ನಿಮ್ಮ ಮನ್ನಿ ನಾವು ಈ ಭೂಮಿಗೆ ಸುಮ್ ಸುಮ್ಮನೆ ಬಂದವರಲ್ಲ ನಾವು ದೇವರಾಗಕ್ಕಿಂತ ಬಂದಿರತಕ್ಕಂಥವ್ರು ನೀವು ದೇವರ ಅಧೀರಿಯ ಎತ್ತಿಕೊಂಡ್ರೆ ದೊಡ್ಡ ದೊಡ್ ಪಟ್ಟದೇವರಿದ್ರು ಕೂಡ ಸಿಂದಗಿ ಪಟ್ಟಣದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಎತ್ತಿ ಕೊಡೋದು ನಾವು ಕೈ ಯಾಕೆ ಮುಗಿತೀವಿ ಕೈ ಯಾಕೆ ಮುಗಿತೀವಿ ಅಂದ್ರೆ ನೀವು ನಿಮಗೆಲ್ಲ ಕೈ ಯಾಕೆ ಮುಗಿತೀವಿ ನಾವು ಅಯ್ಯ್ ಸ್ವಾಮಿ ಬಡವದ ನಮ್ಮ ಬಲ್ ರೊಕ್ಕ ಬಾಳವು ಸಿಂದ ಅದಕ್ಕೆ ನಮ್ಮ ಶ್ರೀಮಂತಿಗೆ ನೋಡಿ ಕೈ ಮುಗಿತಾನ ಅಂತಂದ್ರೆ ಏನು ನೀವು ಏನ್ರಿ ನಿಮ್ಮ ಶ್ರೀಮಂತಿಗೆ ನೋಡಿ ನಾವು ಕೈ ಮುಗಿಯಂಗಿಲ್ಲ ಏ ಇಲ್ಲ ಸ್ವಾಮಿಗೆ ಅಂದ ಹೋದ್ ಸರಿ ಪಾತ ಪೂಜೆ ನಮ್ದು ನಮ್ಮ ಮುರಾಕ್ ಅಂತಸ್ತೀರಿ ಮನಿ ಅದ ಅದಕ್ಕೆ ನಮ್ಮ ನೋಡಿ ಅಂದ ಸ್ವಾಮಿ ಹಂಚಿ ನಮಗೆ ನಾ ಶರಣಾರ್ಥಿ ಎತ್ತಿಕೊಂಡು ಅಂತಂದ್ರೆ ಏನು ನೀವು ನಿಮ್ಮ ಮನಿನೂ ನೋಡಿ ಶರಣಾರ್ಥಿ ನಂಗಿಲ್ಲ ನಿಮ್ಮ ಆಸ್ತಿ ನೋಡಿ ಶರಣು ಶರಣಾರ್ಥ ನಂಗೆಲ್ಲ ನಿಮ್ಮ ಮನಿತನ ನೋಡಿ ಶರಣು ಶರಣಾರ್ಥನಂಗೆಲ್ಲ ನೀವು ಭಾಳ ದಪ್ಪದಿರಿ ಭಾಳ ಉದ್ದದಿರಿ ಎತ್ತಿಕೊಂಡು ನಾ ನಿಮಗೆ ಅಂದರೆ ಶರಣಾರ್ಥಿ ಎತ್ತಿಕೊಂಡಂಗೆಲ್ಲ ಹಾಗಾದ್ರೆ ನಿಮಗೆಲ್ಲ ಕೈ ಯಾಕೆ ಮುಗಿತೀವಿ ಎತ್ತಿಕೊಂಡಂಗೆ ಕೇಳಿದ್ರೆ ನೀವು ಯಾರೂ ಬಂದಿರ್ತಕ್ಕಂಥ ಕಲ್ಲವ ಮಲ್ಲವಲ್ಲ ಇವರು ಕಲ್ಲಪ್ಪ ಮಲ್ಲಪ್ಪ ತಗೊಂಡಲ್ಲ ಸಾಕ್ಷಾತ್ ಭಗವಂತನ ಸ್ವರೂಪರೇನ ನೀವು ಹತ್ತಿಕ್ಕೊಂಡು ನಿಮಗೆ ಕೈ ಮುಗಿದ್ರೆ ಆ ಪರಮಾತ್ಮನಿಗೆ ಅಂದ ಕೈ ಮುಗಿದಂಗೆ ಹತ್ರಕೊಂಡಂದ್ರೆ ನಾವು ನಿಮಗೆ ಅಂತ ಕೈ ಮುಗಿತೀವಿ ನೀವೆಲ್ಲ ದೇವರಾಗಕ್ಕೆ ಬಂದವರು ನೀವೆಲ್ಲ ಪರಮಾತ್ಮ ಆಗಕ್ಕೆ ಬಂದವರು ಯಾಕಂದ್ರೆ ಪರಮಾತ್ಮನಿಗೆ ಅಂದರೆ ನೀವು ಮಾತು ಕೊಟ್ಟರೆ ಹೇ ಪರಮಾತ್ಮ ಏನ್ರಿ ಅಪರೂಪವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ಈ ಭೂಮಿಗೆ ಅಂದ ಕಳಿಸಿದೆ ಎತ್ತಿಕೊಂಡಾಗ ನಾವು ವ್ಯರ್ಥವಾಗಿ ಜೀವನ ಅಂತಕ್ಕಂಥ ಕಳಿಲಾಡ್ದರೆ ನಿನ್ನ ನಿನ್ನ ಧ್ಯಾನವನ್ನು ಮಾಡಿ ನಿನ್ನ ಆರಾಧನೆ ಮಾಡಿ ಕೊನೆಗೆ ನೀನೇ ನಾನು ನಾನೇ ನೀನಾಗಿಂದ ನಿನ್ನಲ್ಲಿಗೆ ನಾನು ಬರ್ತೀನಿ ಎತ್ತಿಕೊಂಡು ನಾವು ಮಾತು ಕೊಟ್ಟು ಬಂದಿವಿ ಎತ್ತಿಕೊಂಡಾಗ ಮಣ್ಣು ಬಿಟ್ಟೆಂದ ಇಲ್ಲ ನನ್ನ ಬಿಟ್ಟಿಂದ ದೇವರಿಲ್ಲತ್ತಿಕೊಂಡ ಸ್ವತಃ ನಾವೇ ದೇವರಾಗಬೇಕಾಗಿತ್ತು ಅಂತಂದ್ರ ನಿನ್ನನ್ನು ದೇವ್ರನ್ನ ಮಾಡೋಕ್ಕಿಂದ ಒಬ್ಬ ವ್ಯಕ್ತಿಯಿಂದ ಭೂಮಿ ಮೇಲೆಂದ ಕೊಟ್ಟು ಕಳಿಸ್ಯಾರ ಭಗವಂತ ನಮ್ಮನೆಲ್ಲ ದೇವರನ್ನಾಗಿ ಭೂಮಿಗೆ ಭೂಮಿಗೆಂದ ಕೊಟ್ಟು ಕಳಿಸ್ಯಾನೆ ಹಿಂದೆ ಪಾರ್ವತಿ ಪರಮಾತ್ಮನಿಗಿಂತ ಪ್ರಶ್ನೆ ಮಾಡಲತ್ತೆ ಏನಂತ ಪ್ರಶ್ನೆ ಮಾಡಲು ಪರಮಾತ್ಮ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ಭೂಮಿ ಮೇಲೆ ಸೃಷ್ಟಿ ಮಾಡಿದೆಯಲ್ಲ ಮತ್ತೆ ಈ ಎಲ್ಲ ಮನು ಜೀವಿಗಳೊಳಗೆ ದೊಡ್ಡವ್ರು ಯಾರು ಒತ್ತುಕೊಂಡಂತ ಪ್ರಶ್ನೆ ಮಾಡಲತ್ತು ಪಾರ್ವತಿ ಇದು ಶಿವಪುರಾಣದಾಗ ಬರ್ತದ್ರೆ ನಾವೆಲ್ಲ ತಿಳ್ಕೋಬೇಕು ಇದೆಲ್ಲ ಜೀವಿಗಳನ್ನು ಸೃಷ್ಟಿ ಮಾಡಿದರ ಪರಮಾತ್ಮ ಹಾಗಾದ್ರೆ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಒತ್ತುಕೊಂಡು ಪ್ರಶ್ನೆ ಮಾಡಿದಾಗ ಅವಾಗಿಂದ ಪರಮಾತ್ಮ ಅಂದ ಪಾರ್ವತಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಮನುಷ್ಯ ಜನ್ಮ ಶ್ರೇಷ್ಠ ಆ ಪಾರ್ವತಿ ಅಟ್ಟಿಗೆ ಬಿಡಲಿಲ್ಲ ಅವಾಗಿಂದ ಪರಮಾತ್ಮನಗಿಂತ ಕೇಳ್ತಾಳೆ ಹೌದು ಎಲ್ಲ ಜೀವಿಗಳೊಳಗೆ ಮನುಷ್ಯ ಜೀವಿಯಿಂದ ಶ್ರೇಷ್ಠ ಹಾತಿಕೊಂಡು ಹೇಳದೆ ಈ ಮನುಷ್ಯರೊಳಗೆ ಯಾರು ಶ್ರೇಷ್ಠ ಹತ್ತಿ ಕೊಡದ ಮತ್ತೆ ಪ್ರಶ್ನೆ ಮಾಡುದು ಮನುಷ್ಯರೊಳಗೆ ಯಾರು ಶ್ರೇಷ್ಠ ಆವಾಗಿಂದ ಪರಮಾತ್ಮನ ಒಂದು ಮಾತು ಹೇಳ್ತಾನೆ ಪಾರ್ವತಿ ಜೀವಿಗಳೊಳಗೆ ಅಲ್ಲ ಮನುಷ್ಯರೊಳಗೆ ಅಲ್ಲ ನನಗಿಂತಲೂ ಕೂಡ ಭೂಮಿ ಮೇಲೆ ಒಬ್ಬ ದೊಡ್ಡ ಮದಾನೆ ಅವ ಯಾರು ಹೊತ್ತು ಕೊಡದ ಕೇಳಿದ್ರೆ ಸ್ವತಃ ಶಿವಪುರಾಣದೊಳಗೆ ಪರಮಾತ್ಮನೇ ಪರಮಾತ್ಮನ ಹೇಳ್ತಾನೆ ನಾ ಗುರಧಿಕಂ ನಾ ಗುರುವ್ರ ಅಧಿಕಂ ನಾ ಗುರುವ್ರ ಅಧಿಕಂ ಗುರುವಿನಿಗಿಂತ ಜಗತ್ತಿನೊಳಗೆ ಯಾರು ದೊಡ್ಡವರಿಲ್ಲ ಗುರು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನೋಡ್ರಿ ಗುರುವಿನನ್ನ ಗುರುವಿಗೆ ಬ್ರಹ್ಮನಾಗರಿಕ ಬರ್ತದೆ ಗುರುವಿಗೆಂದ ವಿಷ್ಣು ಆಲಕ್ ಬರ್ತದೆ ಗುರುವಿಗೆಂದ ಶಿವ ಆಗಲಿಕ್ಕೆ ಬರ್ತದೆ ಆದರೆ ಶಿವನಿಗೆ ಗುರು ಹಾಲಕ್ಕೆ ಬರಂಗಿಲ್ಲ ಬ್ರಹ್ಮನಿಗೆಂದ ಗುರು ಆಲಕ್ ಬರಂಗಿಲ್ಲ ವಿಷ್ಣುವಿಗೆ ಅಂದ್ರೆ ಗುರು ಹಾಲಕ್ ಬರಂಗಿಲ್ಲ ಏನ್ರಿ ತ್ರಿಮೂರ್ತಿಗಳ ರೂಪವೇ ಈ ಭೂಲೋಕದೊಳಗಿಂದ ಕಣ್ಣಿಗೆ ಕಾಣ್ತಕ್ಕಂಥ ಏನ್ರಿ ತ್ರಿಮೂರ್ತಿ ರೂಪನೇ ಯಾರು ಒತ್ತು ಕೊಂಡ ಕೇಳಿದ್ರ ನಮಗೆಲ್ಲ ಜ್ಞಾನವನ್ನು ಸದ್ಗುರುನಾಥ ಸದ್ಗುರುನಾಥತ್ವ ಅನ್ನೋದನ್ನ ನಾವು ಯಾರು ಕೂಡ ಮಾರಿಬಾರ್ದು ಅದಕ್ಕಾಗಿನೇ ಗಾಣಗಾಪುರದೊಳಗಿಂದ ದತ್ತಾತ್ರೇನ ದೇಹ ಒಂದೇ ಅದ ಮುಖ ಅಂದ ಮೂರು ಅದಾವ ಯಾಕದ ಒತ್ತುಕೊಂಡ ಕೇಳಿದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪನೇ ಒಬ್ಬ ಸದ್ಗುರುನಾಥ ಕೊಡಂದ್ರೆ ದತ್ತಾತ್ರೆಯಿಂದ ಗುರು ಇವರೂ ಹೊತ್ತುಕೊಂಡು ಕರೀತಾರೆ ಬರ್ತಾಗಿ ಬೇರೆ ಯಾವುದನ್ನು ಕೂಡ ಕರೆಯಂಗಿಲ್ಲ ಯಾಕಂದರೆ ಗುರುವಿನ ಮೇಲೆ ಒಂದು ತಾಕತ್ತ ತಾಕತ್ತದೆ ಗುರುವಿನ ಹತ್ರ ಒಂದು ಶಕ್ತಿ ಅದೇ ಮತ್ತು ಗುರುವಿನ ಮೇಲೆ ಆಟ ತಾಕತ್ತ ಆಟ ಶಕ್ತಿ ಅದ ಹತ್ತುಕೊಂಡಂದ್ರೆ ಯಾವ ಮಲ್ಲಮ್ಮಳನ್ನು ಎಲ್ಲಿ ಕರ್ಕೊಂಡು ಬರ್ತಾರೆ ಹತ್ತುಕೊಂಡು ಕೇಳಿದ್ರೆ ಗುರುವಿನ ಹತ್ರ ಕರ್ಕೊಂಡ ಬರ್ತಾರೆ ಯಾಕ ಗುರುವಿನ ಹತ್ರ ಕರ್ಕೊಂಡು ಬರ್ತಾರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಮೇಲೆ ಅದೇ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಹತ್ರದೇ ಏನ್ರಿ ಒಂದು ಜೀವಿನನ್ನ ಏನ್ರಿ ಶಿವನನ್ನಾಗಿ ಮಾಡತಕ್ಕಂಥ ಸಾಮರ್ಥ್ಯ ಆ ಸದ್ಗುರುನಾಥನ ಹತ್ರ ಐತಿ ಎತ್ತಿ ಏನ್ರಿ ಒಂದು ಬೆಲೆ ಇದೆ ಗುರುವಿಗೆ ಒಂದು ಕಿಮ್ಮತ್ ಇದೆ ಅಂತ ಯಾವ ನಿಜಗುಣಗಳಾಗ್ಲಿ ಶರಣರಾಗಲಿ ಸಂತರಾಗಲಿ ಏನ್ರಿ ಗುರುವಿಗೆಂದ ಯಾಕೆಟ್ಟು ಬೆಲೆ ಅಂತ ಅಂತಕೊಂಡ ಕೇಳಿದ್ರೆ ಏನ್ರಿ ಗುರು ಸಾಮಾನ್ಯನಾಗಿರ್ತಕ್ಕಂಥವನಲ್ಲ ಹೇಳ್ತಾರಲ್ಲ ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಾದ ಗಾಳಿ सुवासुमगा <speaking in foreign language>